ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಪಕ್ಕಾ ನಾಟಿ ಸ್ಟೈಲಲ್ಲಿ ಮಾಡೋ ಅಂತಹ ಚಿಕನ್ donne ಬಿರಿಯಾನಿ ತುಂಬ ರುಚಿಯಾಗಿರುತ್ತೆ. ಈ ರೆಸಿಪಿ ಒಂದು ಸಾರಿ ನೀವು ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಮಾಡಬೇಕು, ತಿನ್ನಬೇಕು ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಆ್ಯಂಡ್ ಸಪೋರ್ಟ್ ಮಾಡಿ. ಈಗ ಈ ಚಿಕನ್ ಬಿರಿಯಾನಿಯನ್ನು ನಾನು ಅರ್ಧ kg chicken ತೊಗೊಂಡಿದ್ದೀನಿ ಬಿರಿಯಾನಿಗೆ. ಈಗ ರೆಸಿಪಿ ನೋಡೋಣ ಬನ್ನಿ. ಕೊತ್ತಂಬರಿ, ಪುದೀನ, ಖಾರಕ್ಕೆ ಹಸಿಮೆಣಸಿಕಾಯಿ, ಟೊಮೆಟೊ, ಪಾಲಕ್ ಎಲೆಗಳನ್ನು ಒಂದು 10 ಎಲೆಗಳನ್ನು ಹಾಕ್ಕೊಂಡಿದ್ದೀನಿ. ಇಲ್ಲ ಅಂದರೆ ನೀವು ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡ್ರೂ ಸಹ ತುಂಬ ರುಚಿಯಾಗಿ ಟೇಸ್ಟ್ ಬರುತ್ತೆ. ಅರ್ಧ kg chicken ತೊಗೊಂಡಿದ್ದೀನಿ, ತೊಳೆದಿಟ್ಕೊಂಡಿದ್ದೀನಿ. ಈಗ ತೊಗೊಂಡಿರೋಂತಹ ಸೊಪ್ಪುಗಳನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ಒಂದು ದಪ್ಪ ತಳ ಇರೋಂತಹ ಪಾತ್ರೆ ಇಟ್ಕೊಂಡು ಒಂದು 3 ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ದೊಡ್ಡ ಟೀ ಸ್ಪೂನ್ ಲೆಕ್ಕದಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ಪೈಸಸ್ ಬಂದರೆ ಕಡ್ಡಿ ಮೊಗ್ಗು, ಸೋಂಪು ಬೀಜ 1 ಟೀ ಸ್ಪೂನು, 4 ಪೀಸ್ ಲವಂಗ, ಮೊಗ್ಗು, ಹಾಗೆಯೇ ಪಲಾವ್ ಎಲೆ, ಜಾಪತ್ರೆ, ಅನಾನಸು ಇಷ್ಟನ್ನು ತಗೊಂಡು ತುಪ್ಪ ಮತ್ತು ಎಣ್ಣೆ ಬಿಸಿ ಆದಮೇಲೆ ಇದನ್ನೆಲ್ಲ ಸ್ಪೈಸಸನ್ನು ಹಾಕ್ಕೊಂಡು ಆ ಸ್ಪೈಸಸ್ಸಲ್ಲಿರುವಂತಹ ಘಮ ಎಲ್ಲ ಬಿಟ್ಕೊಳ್ಬೇಕು. ಅಲ್ಲಿವರೆಗೂ ಒಂದು 2 ಸೆಕೆಂಡು ಸ್ಟವನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಬಿರಿಯಾನಿಯನ್ನು ಪಕ್ಕ ನಾಟಿ ಸ್ಟೈಲಲ್ಲಿ ಮಾಡ್ತಾ ಇರೋದ್ರಿಂದ ನಾಟಿ ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಒಂದು 10 ಈರುಳ್ಳಿಯನ್ನು ತೊಗೊಂಡು ಹಾಕ್ಕೊಂಡಿದ್ದೀನಿ. ಸೊ ನಿಮ್ಮ ಹತ್ರ ಇಲ್ಲ ಅಂದರೆ 2 ದಪ್ಪ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಒಗ್ಗರಣೆಗೆ ಸೇರಿಸ್ಕೊಳ್ಬೋದು. ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ 2 ಟೀ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಹಸಿ ಸ್ಮೆಲ್ಲು ಕಮ್ಮಿ ಆಗೋವರೆಗೂ ಎಣ್ಣೆ ಜೊತೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ನೋಡಿ, ಈ ರೀತಿ ಎಣ್ಣೆ ಮೇಲೆ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ ಬಿರಿಯಾನಿ. ಏನೇ ವಸ್ತು ಹಾಕಿದ್ರೂ ಅದು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ರುಬ್ಬಿಟ್ಕೊಂಡಿರೋಂತಹ ಸೊಪ್ಪುಗಳ ಪೇಸ್ಟ್ ಹಾಕ್ಕೊಳ್ಳೋಣ. ಕೊತ್ತಂಬರಿ, ಪುದೀನ, ಹಾಗೆಯೇ ಪಾಲಕ್ ಎಲೆ, ಇದೆಲ್ಲದನ್ನು ಹಾಕಿ ನಾನು ಪೇಸ್ಟ್ ಮಾಡ್ಕೊಂಡಿದ್ನಲ್ವ, ಆ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಎಣ್ಣೆ ನೋಡಿ ಈ ರೀತಿ ತೇಲಿ ಬರಬೇಕು. ನಾವು ಎಲ್ಲ ಹಸಿ ಪದಾರ್ಥಗಳನ್ನೇ ಹಾಕಿ ರುಬ್ಬಿ ಹಾಕಿರೋದ್ರಿಂದ ಸ್ವಲ್ಪ ಹಸಿ ಸ್ಮೆಲ್ ಕಮ್ಮಿ ಆಗಬೇಕು. ಬಿರಿಯಾನಿ ಪೌಡರ್ ಒಂದು ದೊಡ್ಡ ಟೀ ಸ್ಪೂನ್ ಲೆಕ್ಕದಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಮನೆಯಲ್ಲಿ ಮಾಡಿರೋಂತಹ ಬಿರಿಯಾನಿ ಪೌಡರು. ಸೊ ನೀವು ಅಂಗಡಿಯಲ್ಲಿ ತೊಗೊಂಬಂದು ಹಾಕ್ಕೊಳ್ಬೋದು. ಸೊ ನೋಡಿ, ಬಿರಿಯಾನಿ ಪೌಡರ್ ಹಾಕಿ ಚೆನ್ನಾಗಿ ಆ ಪೇಸ್ಟ್ ಜೊತೆ ಮಿಕ್ಸ್ ಮಾಡಿದ ನಂತರ ತೊಳೆದು ನೀರನ್ನು ಸೋರಿ ಇಟ್ಟಿರಬೇಕು. ಚಿಕನ್ ಚಿಕನ್ನು ಆ ನೀರೆಲ್ಲ ಸೋರ್ಕೊಂಡಿದ್ದ ನಂತರನೇ ಹಾಕ್ಕೊಳ್ಬೇಕಾಗುತ್ತೆ. ನೀರು ಸಮೇತ ಹಾಕ್ಬಿಟ್ರೆ ಚೆನ್ನಾಗಿ ಅದು ಫ್ರೈ ಆಗೋದು ಇಲ್ಲ ಚಿಕನ್ನು, ಮತ್ತು ಮಸಾಲೆ ಹಿಡ್ಕೊಳ್ಳೋದಿಲ್ಲ. ಅದರಿಂದ ನೋಡಿ ಈಗ ಚಿಕನ್ ಹಾಕಿ ಮಿಕ್ಸ್ ಮಾಡಿದ ನಂತರ ಲಿಡ್ ಮುಚ್ಚಿ ಒಂದು 2 ಸೆಕೆಂಡ್ ಹಾಗೆ ಬೇಯಿಸ್ಕೊಳ್ಳೋಣ. ನೋಡಿ ಈ ರೀತಿ ಆ ಚಿಕನ್ನಲ್ಲಿರೋಂತಹ ಎಣ್ಣೆ ಚೆನ್ನಾಗಿ ಬಿಟ್ಕೊಳ್ಬೇಕು. ನೋಡಿ ಈ ರೀತಿ. ಈಗ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ನು ಮತ್ತು ಎಣ್ಣೆ ಎಲ್ಲ ಒಂದು ಅರ್ಧ ಗ್ಲಾಸ್ ಲೆಕ್ಕದಲ್ಲಿ ನೀರು ಬಿಟ್ಕೊಂಡಿರುತ್ತೆ. ಈಗ ನಾನು 2 ಗ್ಲಾಸು ಬಿಸಿ ನೀರನ್ನು ತಗೊಳ್ತಾ ಇದ್ದೀನಿ. 2 ಗ್ಲಾಸ್ ಅಕ್ಕಿಗೆ 2.5 ಗ್ಲಾಸ್ ಲೆಕ್ಕದಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ನಂತರ ಸೊ ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯೇನೋ ಒಂದು ಸಾರಿ ಚೆಕ್ ಮಾಡಿ ಈಗ ಲಿಡ್ ಮುಚ್ಕೊಳ್ಳೋಣ. ನಾನೀಗ ತೋರಿಸಿರೋಂತಹ ಗ್ಲಾಸಲ್ಲಿ 2 ಗ್ಲಾಸು ನೀರು ಹಾಕ್ಕೊಂಡಿದ್ದೀನಿ. ಇನ್ನು ಅರ್ಧ ಗ್ಲಾಸ್ ಎಣ್ಣೆ ಎಲ್ಲ ಬಿಟ್ಟಿತ್ತಲ್ವ. ನೋಡಿ ಈ ರೀತಿ ಸಾಫ್ಟಾಗಿ ಚಿಕನ್ ಬೆಂದಿರಬೇಕು. ಬೆಂದಿದೆ ಈಗ ಆಲ್ರೆಡಿ. ಈಗ ಅಕ್ಕಿಗೆ ಬಂದರೆ ಯಾವುದಂದರೆ ನಾನು ಜೀರಾ ರೈಸನ್ನು ತೊಗೊತಾ ಇದ್ದೀನಿ. ಇದು ಪಕ್ಕಾ ನಾಟಿ ಸ್ಟೈಲ್ ಬರುತ್ತೆ. donne ಬಿರಿಯಾನಿಯಲ್ಲೆಲ್ಲ ಈ ಥರ ಜೀರಾ ರೈಸೇ ಹಾಕ್ಕೊಳ್ತಾರೆ, ಸೋನಾ ಮಸೂರಿ ಹಾಕೋದಿಲ್ಲ, ರೇರ್ ಹಾಕೋದು. ಸೊ ಪಕ್ಕ ನಿಮ್ಗೆ ನಾಟಿ ಸ್ಟೈಲು donne ಬಿರಿಯಾನಿ ಥರನೇ ಬೇಕಂದರೆ ಇದೇ ಥರ ಅಕ್ಕಿ ಹಾಕ್ಕೊಂಡು ಮಾಡ್ಕೊಳ್ಳಿ. ಇದೇ ಟೇಸ್ಟು ತುಂಬ ರುಚಿಯಾಗಿರುತ್ತೆ. ಸೇಮ್ ನಾವು donne ಬಿರಿಯಾನಿಯಲ್ಲಿ ತಿನ್ನೋವಂಥ ಟೇಸ್ಟೇ ಇರುತ್ತೆ. ಸೊ ಈಗ ತೊಳೆದಿರೋ ಅಂತಹ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಬಿಸಿ ನೀರನ್ನೇ ಹಾಕ್ಕೊಂಡಿದ್ದೀನಿ. ಬಿಸಿ ನೀರನ್ನೇ ಹಾಕಿ ಚಿಕನ್ಗೆ. ಸೊ ಬಿಸಿ ನೀರು ಹಾಕಿದ್ಮೇಲೆ ಒಂದು ಕುದೆ ಬಂದಮೇಲೆ ಅಕ್ಕಿ ತೊಳೆದು ಹಾಕ್ಕೊಳ್ಳೋಣ. ಈಗ ಸ್ಟವನ್ನು ಒಂದು ಮುಕ್ಕಾಲು ಉರಿ ಇಟ್ಕೊಳ್ಳಿ ಸಾಕು. ಜಾಸ್ತಿ ಹೈ ಫ್ಲೇಮಲ್ಲಿದ್ದರೂ ಅದು ತಳ ಹತ್ಕೊಂಡು ಬಿಡುತ್ತೆ ಅಕ್ಕಿ ಜೀರಾ ರೈಸ್ ಬೇಗ. ನೋಡಿ ಒಂದು ಕಾಲು ಗಂಟೆ ನಾನು ಬೇಯಿಸಿದ್ದಾದಮೇಲೆ ಮುಕ್ಕಾಲು ಉರಿಯಲ್ಲಿ ನೋಡಿ ಈಗ ಸುಮಾರು ಅಕ್ಕಿ ಒಂದು 70% ಆಗೋಷ್ಟು ಬೆಂದಿದೆ. ಈ ಟೈಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಸೊ ಎಲ್ಲ ಒಂದೇ ರೀತಿ ಮಸಾಲೆ ಮಿಕ್ಸ್ ಆಗಿರಬೇಕು ಅನ್ನಕ್ಕೆ, ಬಿರಿಯಾನಿ ಆದ್ರೂ ಸಹ. ಅದಕ್ಕೋಸ್ಕರ ಈ ಟೈಮಲ್ಲಿ ಒಂದು ಸಾರಿ ಈ ರೀತಿ ಮಿಕ್ಸ್ ಮಾಡಿ ಸ್ಟವನ್ನು ಪೂರ್ತಿ ಕಂಪ್ಲೀಟಾಗಿ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು 2 ಸೆಕೆಂಡ್ ಹಾಗೆ ದಮ್ ಆಗೋದಕ್ಕೆ ಬಿಟ್ಬಿಡೋಣ. ನೋಡಿ ಈಗ ಕರೆಕ್ಟಾಗಿ ಆಗಿದೆ. ಸ್ಟವನ್ನು ಆಫ್ ಮಾಡಿ ನೋಡಿ ಈಗ ತೋರಿಸ್ತೀನಿ ರೈಸನ್ನು. ಎಲ್ಲ ಪರ್ಫೆಕ್ಟ್ ಈಕ್ವಲ್ಲಾಗಿ ಮಸಾಲೆ ಒಂದೇ ಸಮ ಬೆರ್ತಿದೆ. ನೋಡ್ತಾ ಇರ್ಬೋದು ನೀವು. ಒಂದತ್ರ ವೈಟು ಒಂದತ್ರ ಮಸಾಲೆ ಆ ರೀತಿ ಇಲ್ಲ, ಕರೆಕ್ಟಾಗಿ ಒಂದೇ ರೀತಿ ಬೆಂದಿದೆ ಅಕ್ಕಿ, ಒಂದೇ ರೀತಿ ಮಿಕ್ಸ್ ಆಗಿದೆ ಮಸಾಲೆ. ನೋಡ್ತಾ ಇರ್ಬೋದು ತುಂಬ ರುಚಿಯಾಗಿದೆ. ಬಿಸಿ ಬಿಸಿ ಬಿರಿಯಾನಿ ಜೊತೆ ಮೊಸರು ಬಜ್ಜಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಚಿಕನ್ ಫ್ರೈ ಗೊಜ್ಜಿದ್ರೂ ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನಾನಿಲ್ಲಿ ಅರ್ಧ kg ಚಿಕನ್ಗೆ ಅರ್ಧ kg ರೈಸನ್ನೇ ಹಾಕ್ಕೊಂಡಿದ್ದೀನಿ. ಈಗ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಾಗಿತ್ತು. ಸೊ ಓಕೆ ಫ್ರೆಂಡ್ಸ್, ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ನೀವು ಡೈಲಿ ವಾಚ್ ಮಾಡ್ತಾಯಿರಿ. ಸೊ ನೋಡಿದ್ರಲ್ವಾ, ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದ.